ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ dogtrainerpurushotham. ನಮ್ಮ ಎರಡನೇ ದಿನದ ವ್ಲಾಗ್ಗೆ ನಿಮ್ಗೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಬೆಳಗ್ಗೆ ಏಳು ಏಳ್ತಾನೆ ಮಳೆ ಬರ್ತಾಯಿತ್ತು. ತುಂಬ ಖುಷಿ ಆಗೋಯ್ತು ನನಗಂತೂ. ಪೆಟ್ಸ್ ಅಂತೂ ತುಂಬ ಚೆನ್ನಾಗಿ ಆಟ ಆಡಿದ್ವು. ಎಲ್ಲರೂ ಖುಷಿಲಿ ಮಳೇಲಿ ನೆನ್ಕೊಂಡು ಆಟ ಆಡ್ತಾಯಿದ್ರು. ನನಗೂ ಅಷ್ಟೇ ಖುಷಿ ಆಗೋಯ್ತು. ನನಗೆ ಮಳೆ ಬೆಳಗ್ಗೆ ಹೊತ್ತು ಮಳೆ ಬರುತ್ತೆ ಅಂದರೆ ಅದು ಸುಖನೇ ಬೇರೆ, ಅದ್ರ ಮಜನೇ ಬೇರೆ. ಮಲೆನಾಡಲ್ಲಿರೋರು ನೀವೆಲ್ಲ ಭಾಗ್ಯವಂತರು ಅಂತ ಭಾವಿಸ್ತೀನಿ ನಾನು. ಸೊ ನನಗೆ ಮಳೆ ಅಂದ ತಕ್ಷಣವೇ ಒಂದೆರಡು ಸಾಲು ನೆನಪು ಬರುತ್ತೆ ಚನ್ನವೀರ ಕಣವಿಯವ್ರದ್ದು. ಇಳವೆಣ್ಣು ಮೈದೊಳೆದು ಮಕರಂದ ದರಿಶಿನದಿ ಹೂ ಮುಡಿದು ಮದುಮಗಳ ಹೋಲುತ್ತಿತ್ತು, ಮೂಡಣದಿನೇ ಸರನ ನಗೆ ಮೊಗದ ಶ್ರೀಕಾಂತಿ ಬಿಳಿಯ ಮೋಡದ ಹಿಂದೆ ಹೊಳೆಯುತ್ತಿತ್ತು, ಒಂದು ಮುಂಜಾವಿನಲಿ ತುಂತುರಿನ ಸೋನೆ ಮಳೆ. ಸೊ ನನಗೆ ಹಾಡು ಹೇಳಕ್ಕೆ ಬರಲ್ಲ, ಸ್ವಲ್ಪ ನನಗೆ ಹಾಡು ಕೇಳೋದು ಅಂದರೆ ತುಂಬ ಇಷ್ಟ. ಸೊ ಅಲ್ಲಿಂದ ನಾನು ಚಿಕ್ಕಮಂಗ್ಳೂರಿಗೆ ಹೋಗಬೇಕಾಗಿತ್ತು. ಆದರ್ಶ ಅಂತ ನಮ್ಮ ಒಬ್ಬರು ಕಸ್ಟಮರು ಅಂದರೆ ಕ್ಲೈಂಟು, ಅವ್ರದ್ದೊಂದು ಸಿಡ್ಜು ಪೆಟ್ಟಿತ್ತು. ಅದು ಆಲ್ಮೋಸ್ಟು 2 ವರ್ಷ ಹತ್ತತ್ರ ವಯಸ್ಸಾಗಿರುವಂಥ ಪೆಟ್ಟು. ಸ್ವಲ್ಪ ಅಗ್ರೆಷನ್ ಇಶ್ಯೂಯಿಂದ ತೊಂದರೆ ಆಗಿದೆ ನಮಗೆ ಅಂತ ಹೇಳಿದ್ರು. ಸೊ ಅದನ್ನು ಟ್ರೈನಿಂಗ್ ಕಮ್ ಹೋಮ್ ಸ್ಟೇಗೆ ಕರ್ಕೊಂಬರ್ಬೇಕಾಗಿತ್ತು. ಅದಕ್ಕೋಸ್ಕರ ನಾನು ಹೊರಟಬೇಕಾಗಿತ್ತು. ಸ್ವಲ್ಪ ಗಾಡಿಗೆ ಆಯಿಲೆಲ್ಲ ಚೇಂಜ್ ಮಾಡಿಸ್ಕೊಂಡು ಹೊರಟೆ. ಆನ್ the way ಹೋಗ್ಬೇಕಾದ್ರೆ, ಅಂದರೆ ಇನ್ನೊಂದು ದಿನ ನನಗೊಂದು ಫೋನ್ ಕಾಲ್ ಬರುತ್ತೆ. ಚನ್ನರಾಯಪಟ್ಟಣದಿಂದ ಒಬ್ಬರು ಕಸ್ಟಮರ್, ಅಂದರೆ ಒಬ್ಬರು ವೀವರ್ ಫೋನ್ ಮಾಡ್ತಾರೆ ನನಗೆ. ನಮ್ಮ ತುಂಬ ಸ್ವಲ್ಪ ದುಃಖದಲ್ಲಿ ಮಾತಾಡ್ತಾ ಇರ್ತಾರೆ. ಯಾಕೆ ಏನಾಯಿತು ಅಂತ ಕೇಳಿದಾಗ, ಅವರು ಒಂದು ಸ್ಟ್ರೇ ಅನಿಮಲ್ಗೆ ಊಟ ಕೊಡ್ತಾಯಿದ್ರಂತೆ. ಚಿಕ್ಕ ವಯಸ್ಸಿಂದ ಯಾವುದೋ ಒಂದು ಪೆಟ್ಟನ್ನ ಕರ್ಕೊಂಡು ಬಿಟ್ಬಿಟ್ಟಿದಂತೆ. ಅದು ಮರಿ ಹಾಕಿ ಆ ಮರಿಗೆ ದಿನ ಊಟ ಹಾಕೋ ಕೆಲಸ ಮಾಡ್ತಾಯಿದ್ರು. ಇವ್ರ ತಾಯಿ ಮನೆಯಿಂದ ಅವ್ರ ಮನೆಗೆ ಹೋಗ್ಬೇಕಾದ್ರೆ ಪ್ರತಿದಿನ ಅದನ್ನು ಅವ್ರನ್ನ ಫಾಲೋ ಮಾಡ್ಕೊಂಡು ಓಡ್ತಾ ಇತ್ತಂತೆ. ಸ್ವಲ್ಪ ದಿನದ ಹಿಂದೆ ಅಬ್ಸರ್ವ್ ಮಾಡಬೇಕಾದ್ರೆ ಅದಕ್ಕೆ ಯೂರಿನಲ್ ಪಾರ್ಟಿಂದ ಬ್ಲೀಡಿಂಗ್ ಆಗಕ್ಕೆ ಶುರುವಾಗಿದೆ. ಡಾಕ್ಟ್ರನ್ನ ಕನ್ಸರ್ನ್ ಮಾಡಿ ಕೇಳಿದ್ದಕ್ಕೆ ಅದಕ್ಕೆ TVT ಆಗಿದೆ ಅಂತ ಹೇಳಿದ್ದಾರೆ. ಸೊ TVT ಅನ್ನೋದು ಒಂದು ಕ್ಯಾನ್ಸರ್ ಥರದ ಕಾಯಿಲೆ. ಯೂಶ್ವಲ್ ಆಗಿ ನಿಮಗೆ ನೀವು ಅಬ್ಸರ್ವ್ ಮಾಡಿ ನೋಡಿರ್ಬೋದು, ಗಂಡು ನಾಯಿಗಳಿಗಾದರೆ ಉಚ್ಚೆ ಮಾಡೋ ಜಾಗ ಸ್ವಲ್ಪ ದಪ್ಪ ಆಗಿರುತ್ತೆ ಮತ್ತು ಆಚೆ ಬಂದಿರೋ ಥರ ಕಾಣಿಸ್ತಿರುತ್ತೆ. ಹೆಣ್ಣ ಪೆಟ್ಸ್ಗೂ ಅಷ್ಟೇ, ಹೆಣ್ಣು ನಾಯಿಗಳಿಗೂ ಅಷ್ಟೇ ಸ್ವಲ್ಪ ಯೂರಿನ್ ಮಾಡೋ ಜಾಗದಲ್ಲಿ ಆಚೆ ಬಂದಂಗೆ ಆಗಿರುತ್ತೆ. ಸೊ ಅದಕ್ಕೆ TVT ಅಂತ ಹೇಳ್ತೀವಿ. ಅದು ಮೇಟಿಂಗ್ ಸಮಯದಲ್ಲಿ, ಸಂತಾನೋತ್ಪತ್ತಿ ಸಮಯದಲ್ಲಿ ಬೇಕಾದರೂ ಹರಡ್ಬೋದು, ಅಥವಾ ಲಿಕ್ ಮಾಡೋದ್ರ ಮುಖಾಂತರ ಗಾಯನ ಲಿಕ್ ಮಾಡ್ತಾವಲ್ಲ ಪೆಟ್ಸು, ಅವಾಗ ಬೇಕಾದ್ರೂ ಬರಬಹುದು. ಸೊ ಇದು ಅದಕ್ಕೆ ಇಂಜೆಕ್ಷನ್ ಕೊಡಿಸ್ಲೇಬೇಕು. ಅದು ಐವಿಗೆ ಇಂಜೆಕ್ಷನ್ ಕೊಡೋದು. ಅದೇನೋ ಮಿಸ್ ಆಯಿತು ಅಂದರೆ ಬೇರೆ ಥರ ಸಮಸ್ಯೆ ಆಗುತ್ತೆ ಅಂತ ಅಂದ್ಬಿಟ್ಟು ಅವ್ರಿಗೆ ಹ್ಯಾಂಡಲ್ ಮಾಡೋಕ್ಕಾಗ್ತಾಯಿಲ್ಲ, ಅದನ್ನ ಹಿಡ್ಕೊಳಕ್ಕಾಗ್ತಾ ಇಲ್ಲ, ಅಥವಾ ಅದು ಕೈಗೆ ಸಿಗ್ತಾ ಇಲ್ಲ ಅಂತ ನನಗೆ ಹೇಳಿದ್ರು. ನಾನು ಆಯಿತು ಅಂದ್ಬಿಟ್ಟು ಅವ್ರ ಮನೆ ಹತ್ರ ಹೋಗಿ ಅದನ್ನೆಲ್ಲ ನೋಡಿಕೊಂಡು ಬಂದೆ. ಆಯಿತು ಮೇಡಮ್, ನೀವು ಸೋಮವಾರ ಫೋನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾನು ಬಂದು ಮಾಡಿಕೊಡ್ತೀನಿ, ಅದನ್ನು ಹ್ಯಾಂಡಲ್ ಮಾಡಿ ಅದಕ್ಕೆ ಇಂಜೆಕ್ಷನ್ ಮಾಡಿಸೋಂಥ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಪ್ರಾಮಿಸ್ ಮಾಡಿಬಿಟ್ಟು ಅಲ್ಲಿಂದ ಚಿಕ್ಕಮಂಗ್ಳೂರು ಕಡೆ ಹೊರಟೆ. ಸೊ TVT ಅನ್ನೋ ಕಾಯಿಲೆ ಭಾಳ ನೀವು ಅಟೆನ್ಷನ್ ಕೊಡಬೇಕಾಗಿರೋಂಥ ಕಾಯಿಲೆ. ಅದ್ರ ಬಗ್ಗೆ ನಾನು ಇನ್ನೊಂದು ಡೆಡಿಕೇಟೆಡ್ ವಿಡಿಯೋ ಮಾಡ್ತೀನಿ. ಸೊ ಇಲ್ಲಿಂದ ಈಗ ಆದರ್ಶ್ ಅವ್ರ ಮನೆಗೆ ಹೋಗೋಣ. ಎಸ್, ಆದರ್ಶ್ ಅವ್ರ ಮನೆಗೆ ಬಂದ್ವಿ. ಆದರ್ಶ ದಂಪತಿಗಳಂದರೆ ಆದರ್ಶ ಅವ್ರ ದಂಪತಿಗಳಂದರೆ ಅವ್ರ ಆದರ್ಶ ದಂಪತಿಗಳೇ. ಬಹಳ ಖುಷಿ ಆಯಿತು. ನನಗೋಸ್ಕರ ಊಟಕ್ಕೆ ವೆಯ್ಟ್ ಮಾಡ್ತಾಯಿದ್ರು, ಹೋಳಿಗೆ ಊಟ ಹಾಕಿದ್ರು, ಭಾಳ ಪ್ರೀತಿಯಿಂದ ಮಾತಾಡ್ಸಿದ್ರು. ನನಗಂತೂ ಭಾಳ ಖುಷಿ ಆಯಿತು. ಅವಳಂತೂ ಅವ್ರ ಪೇರೆಂಟ್ಸ್ನ ಬಿಟ್ಟು ಬರೋಕ್ಕೆ ರೆಡಿ ಇರಲಿಲ್ಲ. ಸೊ ಹಂಗೋ ಹಿಂಗೋ ಸರ್ಕಸ್ ಮಾಡಿ ಅವರೇ ಹತ್ಸ್ಕೊಟ್ರು. ಸ್ವಲ್ಪ ಅಗ್ರೆಷನ್ ಇದೆ ಅವಳಿಗೆ, ಅವಳನ್ನ ನೀವು ಫೋರ್ಸ್ ಮಾಡೋದು ಆ ಥರದ್ದೆಲ್ಲ ಅವಳಿಗೆ ಇಷ್ಟ ಆಗಲ್ಲ. ಸೊ ಅದು ಬಿಹೇವಿಯರ್ ಸಂಬಂಧಪಟ್ಟಂಗೆ ಅದನ್ನು ನಾನು ಮುಂದೆ ಬರ್ತಾ ಬರ್ತಾ ಟ್ರೈನಿಂಗಲ್ಲಿ ನಿಮ್ಗೆಲ್ಲರಿಗೂ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಅಲ್ಲಿಂದ ನಾನು ವಾಪಸ್ ಹೊರಟೆ ಬೆಂಗಳೂರಿಗೆ. ಸೊ ಅಮ್ಮ ಅಲ್ಲಿ ಪೆಟ್ಸ್ನೆಲ್ಲ ಮೇಂಟೈನ್ ಮಾಡ್ತಿದ್ದಾರೆ. ನನಗೆ ಇನ್ನೂ ಎರಡು ಪೆಟ್ಟು ಅಂದರೆ ಬ್ರೌನಿ ಮತ್ತು ಜಿಮ್ಮಿನ ವಾಪಸ್ ಅವ್ರ ಮನೆಗೆ ಬಿಡಬೇಕಾಗಿರೋದ್ರಿಂದ ವಾಪಸ್ ಆದಷ್ಟು ಬೇಗ ಹೊರಡ್ತಾ ಇದ್ದೀನಿ. ಇದಾಗಿತ್ತು ನನ್ನ ಇವತ್ತಿನ ಸ್ಮಾಲ್ ವ್ಲಾಗು. ನಿಮಗೇನಾದರೂ ನಮ್ಮನ್ನು ಸಪೋರ್ಟ್ ಮಾಡಬೇಕು ಅನ್ಸಿದ್ರೆ ಅಥವಾ ಹೆಚ್ಚಿನ ಕಂಟೆಂಟ್ ಬೇಕು ಅಂದರೆ ದಯವಿಟ್ಟು ನೀವು ನಮ್ಮನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಿಮ್ಮದೊಂದು ಸಪೋರ್ಟ್ ತಿಳಿಸಿ. ನಾನು ನಿಮಗೆ ಒಳ್ಳೊಳ್ಳೆ ಕಂಟೆಂಟ್ ಜೊತೆಲಿ ವೀಡಿಯೋ ಮಾಡಾಕ್ತೀನಿ ಅಂತ ಪ್ರಾಮಿಸ್ ಮಾಡ್ತೀನಿ. ಎಲ್ರಿಗೂ thank you so much.